ಊಬರ್ ಆಟೋ ಪ್ರಯಾಣಿಕರಿಗೆ big shock. Ola Uber auto minimum ದರ 89 ರೂಪಾಯಿಗೆ ಫಿಕ್ಸ್. ಮಿನಿಮಮ್ ನೋಡಿ, 35 ಇದ್ದಂತ ಆಟೋ ದರ 89ಕ್ಕೆ ಏರಿಕೆ ಆಗಿದೆ. 89ಕ್ಕೆ. ಓಲಾ ಊಬರ್ ಆಟೋ ಪ್ರಯಾಣಿಕರಿಗೆ ಇದು ಬಿಗ್ ಶಾಕ್. ಪ್ರಯಾಣಿಕರಿಗೆ ಇದು ಬಿಗ್ ಶಾಕ್ ಆಗ್ತಾ ಇರೋದು. ಓಲಾ ಊಬರ್ ಆಟೋ ಮಿನಿಮಮ್ ದರ ಎಷ್ಟಿದೆ ಗೊತ್ತಾ? ಮಿನಿಮಮ್ ದರ 35 ಇತ್ತು. ಈಗ ಮಿನಿಮಮ್ ದರ 89 ಮಾಡಬೇಕು ಅಂತ ಆಟೋ ದರ 89ಕ್ಕೆ ಏರಿಕೆ ಆಗಿದೆ. 35 ಇದ್ದಿದ್ದು 89ಕ್ಕೆ ಮಿನಿಮಮ್ ದರ ಫಿಕ್ಸ್ ಆಗಿದೆ, ಏರಿಕೆ ಆಗಿದೆ. ಕೇವಲ 2 ಕಿಲೋಮೀಟರ್ ಪ್ರಯಾಣಕ್ಕೆ 89 ರೂಪಾಯಿ ಚಾರ್ಜು. 2 ಕಿಲೋಮೀಟರ್ಗೆ ಅಚ್ಚುಕಟ್ಟಾಗಿ ನಡ್ಕಂಡೇ ಹೋಗ್ಬಿಡ್ಬೋದು. ಸುಮ್ಮನೆ ಹತ್ತತ್ರ 100 ರೂಪಾಯಿ ನಡ್ಕಂಡೇ ಹೋಗ್ಬೋದು 2 ಕಿಲೋಮೀಟರ್. ತುಂಬಾ ಎಮರ್ಜೆನ್ಸಿ ಅಂದವ್ರು ಮಾತ್ರ ಹೋಗ್ಬೇಕಾಗುತ್ತೆ. ನೋಡಿ ಆಗ್ತಾ ಇದೆ ಅಂತ 35 ರೂಪಾಯಿ ಇತ್ತು. 35ಯಲ್ಲಿ 89ಯಲ್ಲಿ 90 ಡಬಲ್ ಆಯ್ತಲ್ಲಿ. ಡಬಲ್ಗಿಂತ ಜಾಸ್ತಿನೇ ಆಯ್ತು. ಡಬಲ್ಗಿಂತ 1 to double ಹಿಂಗೆ ಯಾರು ಏರಿಕೆ 5 ರೂಪಾಯಿ 10 ರೂಪಾಯಿ ಸರಿ. ಇದೇನಿದು 1 to double ಆಗಿರುವಂಥದ್ದು. ಕೇವಲ 2 ಕಿಲೋಮೀಟರ್ ಪ್ರಯಾಣ ರೂಪಾಯಿ ಚಾರ್ಜ್ ಅಂದ್ರೆ ಬಹಳ ದುಬಾರಿ ಆಯ್ತು ಇದು. ಬೈಕ್ ಟ್ಯಾಕ್ಸಿ ನಿಷೇಧದ ದರ ಏರಿಕೆ ಆಗಿದೆ ನೋಡಿ. ಸಾರಿಗೆ ಇಲಾಖೆ ನಿಯಮವನ್ನೇ ಗಾಳಿಗೆ ತೂರಿ ವಸೂಲಿ ಮಾಡ್ತಾ ಇದ್ದಾರೆ ಇವರು. ಆಟೋ ಪ್ರಯಾಣಿಕರಿಗೆ ಬಿಗ್ ಶಾಕ್, ಬಿಗ್ಗೇ ಇದು. ಬಿಗ್ ಇಷ್ಟೊಂದು ಮಾಡ್ಕೊಂಡ್ರೆ ಹೆಂಗ್ ಓಡಾಡ್ತಾರೆ ಪ್ರಯಾಣಿಕರು? ಹೋಗ್ಲಿ, ಇಷ್ಟೊಂದೆಲ್ಲ ಚಾರ್ಜ್ ಮಾಡ್ಕೊಳ್ಳುವಂತದ್ದು ಹೋಗ್ಲಿ. ಆಟೋ ಪ್ರಯಾಣ ದರ ಏರಿಕೆ ಆಗ್ತಾ ಇದೆ ನೋಡಿ. ಬೆನ್ನಲ್ಲೇ ಆಟೋ ಪ್ರಯಾಣ ದರ ಈ ರೀತಿಯಾಗಿ ಏರಿಕೆ ಆಗಿದೆ. ಸಾರಿಗೆ ಇಲಾಖೆ ವಸೂಲಿ ಮಾಡ್ತಾ ಇದ್ದಾರೆ ಇವರು. ಆಟೋ ಬಾಡಿಗೆ ದರ ಏರಿಕೆ, ಓಲಾ ಊಬರ್ ಶಾಕ್. ಎರಡು ಹತ್ತತ್ರ 2.5 ಕಿಲೋಮೀಟರ್ ಆಗುತ್ತೆ. ಎಷ್ಟು ಚಾರ್ಜು? 90 ಏರಿಯಾಗ ಹೋಗ್ಬೇಕು ನೀವು ಅಂತಂದ್ರೆ 100 ರೂಪಾಯಿ ಹತ್ತತ್ರ ಕೊಡ್ಬೇಕು ನೀವು. ಪಕ್ಕದ ಏರಿಯಾಗ ಹೋಗ್ಬೇಕು ಅಂದ್ರೆ 100 ರೂಪಾಯಿ ಕೊಟ್ಟು ಹೋಗ್ಬೇಕು. ಇದು ಬೇಕಿತ್ತ ಇದು? ಸರ್ಕಲ್ ಟು MG ರಸ್ತೆಗೆ ಬರಬೇಕು ನೀವು ಅಂದ್ರೆ 98 ರೂಪಾಯಿ ಕೊಡಬೇಕು. 2.2 ಕಿಲೋಮೀಟರ್ ಇದೆ, 98 ರೂಪಾಯಿ ಕೊಡಬೇಕು. Corporation circle to Shivananda circle ಹೋಗ್ಬೇಕು ಅಷ್ಟೇ, 2.5 ಕಿಲೋಮೀಟರ್, 2.5. ಅದು 2.2 ಇತ್ತು, ಅದು 90, ಇದು 104 ರೂಪಾಯಿ. ಅಲ್ಲ, ಜಸ್ಟ್ ಇದು 2-2.5 ಕಿಲೋಮೀಟರ್ ವ್ಯಾಪ್ತಿಗೆ ಇಷ್ಟು ಅಂತಂದ್ರೆ ಬಹಳ ದುಬಾರಿ ಆಯ್ತಪ್ಪ ಇದು. ಏನಿದು, ಇಲಾಖೆಯ ನಿಯಮವನ್ನೇ ಗಾಳಿಗೆ ತೂರ್ತಾ ವಸೂಲಿ ಮಾಡ್ತಾ ಇದಾರಲ್ಲ, ಇಷ್ಟು ಮಟ್ಟಕ್ಕೆ ವಸೂಲಿನ. ಇನ್ನು ಕಾರ್ಪೊರೇಷನ್ ಸರ್ಕಲ್ ಟು KR ಮಾರ್ಕೆಟ್ಗೆ 1 ಅಂದ್ರೆ 1.5 ಕಿಲೋಮೀಟರ್ಗೆ 89 ರೂಪಾಯಿ. ಕಾರ್ ಮೆಜೆಸ್ಟಿಕ್ 2 ಕಿಲೋಮೀಟರ್ ಆಗತ್ತೆ, ಅದಕ್ಕೂ 89 ರೂಪಾಯಿ ಫಿಕ್ಸ್ ಮಾಡ್ಕೊಂಡು ಮಿನಿಮಮ್ ಅದು ದರ ಹಾಕೊಂಡಿದ್ದಾರೆ. ಎಷ್ಟು ದುಡ್ಡು ವಸೂಲಿ ನೋಡಿ, ವಸೂಲ್ ಕೊಡೋದಲ್ಲ ಇದು, ವಸೂಲಿ ಮಾಡೋದು ಇದು. ಓಲಾ ಊಬರ್ ಆಟೋ ಮಿನಿಮಮ್ ಅಂತಂದ್ರೆ ಇದು ಓಡಾಡಂಗೆ ಇಲ್ಲ. ಹಾಗಾದ್ರೆ ಎಲ್ಲ ಶ್ರೀಮಂತರು ಓಡಾಡ್ಬೇಕು, ಯಾರು ಬಡವರು ಓಡಾಡಂಗೆ ಇಲ್ಲ, ಮಧ್ಯಮ ಕೈಲೂ ಆಗಲ್ಲ ಇದು. ಅಲ್ಲ, 1 to ಡಬಲ್ಗಿಂತ ಜಾಸ್ತಿನೇ ಆಯ್ತಲ್ಲ, ಇಷ್ಟೊಂದು ದರ ಫಿಕ್ಸ್ ಮಾಡ್ಕೊಳ್ತಾರೆ. ಹೋಗ್ಲಿ, ಇಷ್ಟೊಂದು ಹೇರಿಕೆ ನಾವು ಸರಿ ಇದೆ, ಇಷ್ಟೊಂದೆಲ್ಲ ವಸೂಲಿಗೆ ಇಳಿದ್ಬಿಟ್ರೆ ಹೆಂಗೆ ಇವರು? ಕೇವಲ 2 ಕಿಲೋಮೀಟರ್ ಪ್ರಯಾಣಕ್ಕೆ 89 ಕತೆ. ಬೈಕ್ ಟ್ಯಾಕ್ಸಿ ನಿಷೇಧದ ಬೆನ್ನಲ್ಲೇ ಆಟೋ ಪ್ರಯಾಣ ದರ ಹಿಂಗೆ ಹೇರಿಕೆ ಪ್ಲಸ್ ಪಾಯಿಂಟ್ ಇಂದ ಟೈಮಲ್ಲೇ ಮಾಡ್ಕೊಂಡ್ಬಿಡೋದು ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬೈಕ್ ಅಡಮೆ ಆಗ್ತಾ ಇತ್ತು. ಈಗ ಆಟೋದಲ್ಲಿ ಒಂದು 100 ರೂಪಾಯಿ ಆದ್ರೆ ಬೈಕಲ್ಲಿ ಹೋದ್ರೆ ಒಂದು 50-80 ರೂಪಾಯಿ ಹಿಂಗಾಗ್ತಾ ಇತ್ತು. ಈಗ ಅದನ್ನ ಬೈಕ್ ಟ್ಯಾಕ್ಸಿ ನಿಷೇಧದ ಬೆನ್ನಲ್ಲೇ ಇವ್ರೇನ್ ಮಾಡಿದ್ದಾರೆ, ದರ ಏರಿಕೆ ಮಾಡ್ಕೊಂಡ್ರೆ ಸಿಕ್ಕಿದ್ದೆ ಚಾನ್ಸು ಅಂತ. ಯಾಕೆ ನಿಯಮಗಳು ಏನಿತ್ತು ಎಲ್ಲಾನು ತೂರಾಕ್ಬಿಟ್ಟಿದ್ದಾರೆ ಇವರು, ಎಲ್ಲ ತೂರಿ ಗಾಳಿಗೆ ಇವರು ನಿಂತ್ಬಿಟ್ಟಿದ್ದಾರೆ. ಕಾರ್ಪೊರೇಷನ್ ಸರ್ಕಲ್ ಟು MG ರಸ್ತೆಗೆ ಎಷ್ಟ 2 ಕಿಲೋಮೀಟರ್ ಆಗತ್ತೆ ಅಷ್ಟೇ, ಅಷ್ಟಕ್ಕೆ 98 ರೂಪಾಯಿ ಕೊಡ್ಬೇಕು ನೀವು. ಕಾರ್ಪೊರೇಷನ್ ಸರ್ಕಲ್ ಟು ಶಿವಾನಂದ ಸರ್ಕಲ್ಗೆ 4 ರೂಪಾಯಿ ಕೊಡ್ಬೇಕು ನೀವು. ಕಾರ್ಪೊರೇಷನ್ ಸರ್ಕಲ್ ಟು KR ಮಾರ್ಕೆಟ್ಗೆ 1.5 ಕಿಲೋಮೀಟರ್ ಆಗುತ್ತೆ, 89 ರೂಪಾಯಿ ಕೊಡ್ಬೇಕು ನೀವು. ಕಾರ್ಪೊರೇಟ್ಗೆ 2 ಕಿಲೋಮೀಟರ್ ಆಗುತ್ತೆ, ಅಲ್ಲಿಯೂ ಕೂಡ 89 ರೂಪಾಯಿಯನ್ನ ನೀವು ಆಗಿದೆ ನೋಡಿ. ಎಷ್ಟು ದುಬಾರಿ ಇದು, ಇಷ್ಟರ ಮಟ್ಟಿಗೆ ದುಬಾರಿ ಮಾಡ್ಕೊಂಡಿದಾರಲ್ಲ, ಈಗ ತಗೊಂಡ್ಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದಾರೆ. ಈಗ ಮಿನಿಮಮ್ ಇದ್ರೂ ಕೂಡ ಅದರಲ್ಲೂ ಜೀವ. ಆದ್ರೆ ಈ ರೀತಿಯಾಗಿ 1 to ಡಬಲ್ಗಿಂತ ಜಾಸ್ತಿ ಮಾಡ್ಕೊಂಡ್ರೆ ಹೆಂಗೆ ಇವರು? ಇಷ್ಟೊಂದೆಲ್ಲ ನಾವು ಹೋಗ್ಲಿ, ಕ್ಯಾನ್ಸಲ್ ಆಗಿದ್ದೇ ಆಗಿದ್ದು, ಅದ್ರ ಸೇವೆ ಬಂದ್ ಮಾಡಿದ್ದೇ ಮಾಡಿದ್ದು, ಅದಾದ್ಮೇಲೆ ನೋಡಿ ಇವರು ಲಿಮಿಟ್ಸ್ ಅಂತ ಇರುತ್ತೆ. ಯಾವುದೇ ಒಂದು ಹೆಚ್ಚಿಸ್ಕೊಳ್ಬೇಕು ಅಂತಂದ್ರೆ ಒಂದು ಲಿಮಿಟ್ಸ್ ಅಂತ ಇರುತ್ತೆ. ಆ ಲಿಮಿಟ್ಸ್ ಅನ್ನಗಳನ್ನ ದಾಟಿ ಹೋಗಬಾರ್ದು, ಲಿಮಿಟ್ಸ್ ಅನ್ನ ಕೂಡ ದಾಟಿ ಹೋಗಬಾರ್ದು. ಅದನ್ನ ಬಿಟ್ಟು ಎಲ್ಲರ ದರ್ಬಾರ ಅನ್ನೋ ರೀತಿಯಾಗಿ ವಸೂಲಿಗೆ ಇಳಿದು ಬಿಟ್ಟಿದ್ದಾರೆ ಇವರೇ.